ಸ್ನೇಹಿತರೆ ನೋಡ್ಬೋದು, ಇವರು ರಾತ್ರಿನೇ ಬಂದು ನಿದ್ದೆಗೆಟ್ಕೊಂಡು ಹೆಗಲ ಮೇಲೆ ಒಂದು ಟವಲ್ ಹಾಕೊಂಡು, ಇದೇನಪ್ಪ ಸರದಿಯಲ್ಲಿ ಕುತ್ಕೊಂಡು ಎಲೆ ಅಡಿಕೆ ಉಜ್ಕೊಂಡು ತಲೆಗೆ ಟೋಪಿ ಹಾಕೊಂಡು ಚಪ್ಪಲಿಗಳನ್ನ ಸಾಲಾಗಿ ಇಟ್ಕೊಂಡು ಈ ತರ ಕೂತಿದ್ದಾರೆ ಅಂದ್ರೆ ಇದು ಏನಕ್ಕಾಗಿ ಕೂತಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮೊಬೈಲ್ ಇಟ್ಕೊಂಡು, ಟವಲ್ ಇಟ್ಕೊಂಡು, ವಾಟರ್ can, ಚಪ್ಪಲಿಯನ್ನ ಕ್ಯೂ ಏರ್ಸಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಇದೇನಿರ್ಬೋದು ಅಂತ. Hello friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ಲ ಗ್ರೂಪ್ಗಳು ಶೇರ್ ಮಾಡಿ. ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಚಪ್ಪಲಿ ಲೈನ್ ಕಾಣ್ತಿದೆ. ಇದೇನಪ್ಪಾ ಈ ಚಪ್ಪಲಿ ಲೈನು, ಎಲ್ಲಿ ಚಪ್ಪಲಿ ಲೈನ್ ಮಾಡಿದ್ದಾರೆ ಅಂತ ನೀವು ತಿಳ್ಕೊಂತೀರಾ? ಹೌದು ಸ್ನೇಹಿತರೆ, ಇದು ಚಪ್ಪಲಿ ಲೈನ್ ಅಲ್ಲ, ಇದು ಗೊಬ್ಬರದ ಲೈನು ಅಂತ ಹೇಳ್ಬೋದು. ಯಾಕೆಂದ್ರೆ ಗೊಬ್ಬರಕ್ಕಾಗಿ ರೈತರ ಪರದಾಟ ಇದು. ಎಲ್ಲಿ ಅಂದ್ರೆ ಹೊಸದುರ್ಗದಲ್ಲಿ APMC ಅಲ್ಲಿ ರಾತ್ರಿ 2 ಗಂಟೆಯಿಂದ ಗೊಬ್ಬರಕ್ಕಾಗಿ ಈ ತರ ಕಾಯ್ತಾ ಇದ್ದಾರೆ ಸ್ನೇಹಿತರೆ. ಆ ಸರದಿಯಲ್ಲಿ ನಿಲ್ಬೇಕು, ಸರದಿಯಲ್ಲಿ ನಿಲ್ಲಕ್ಕಾಗಲ್ಲ ಅಂತ ನಿಲ್ಲೋ ಜಾಗದಲ್ಲಿ ಚಪ್ಪಲಿಯನ್ನ ಇಟ್ಟು ರೈತರು ಈ ತರ ಕಾಯ್ತಾ ಇದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು. ಬಟ್ ಈ ಗೊಬ್ಬರ ತುಂಬಾ ಸಮಸ್ಯೆ ಆಗಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವರು, ಅಧಿಕಾರಿಗಳು ಯಾರೇ ಇರಲಿ ಇದರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ರೈತರಿಗೆ ಬೇಕಾಗಿರ್ತಕ್ಕಂತಹ ಯೂರಿಯಾವನ್ನ ತರಿಸ್ಕೊಡ್ಬೇಕು. ಏಕೆಂದ್ರೆ ಈ ರೈತರೇ ದೇಶದ ಬೆನ್ನೆಲುಬು ಅಂತ ಎಲ್ಲ ಕಡೆ ಹೇಳ್ತಾರೆ. ಬಟ್ ಆ ರೈತರ ಬೆನ್ನೆಲುಬು ಆಗಿರೋದ್ರಿಂದ ಆ ರೈತರಿಗೆ ಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇರ್ತಕ್ಕಂತಹ ಈ ಯೂರಿಯಾವನ್ನ ಸರಿಯಾದ ಸಮಯಕ್ಕೆ ತರಿಸ್ಕೊಡ್ಬೇಕು. ಯಾಕೆಂದ್ರೆ ಯಾವುದೇ ಒಂದು ಬೆಳೆಗೆ ಸರಿಯಾದ ಸಮಯಕ್ಕೆ ಆ ಗೊಬ್ಬರವನ್ನ ಹಾಕಿದಾಗ ಅದು ಇಳುವರಿ ಬರುತ್ತೆ. ಇಳುವರಿ ಬರೋದ್ರಿಂದ ಆದಾಯ ಹೆಚ್ಚಾಗುತ್ತೆ. ಆದಾಯ ಹೆಚ್ಚಾಗೋದ್ರಿಂದ ಅಭಿವೃದ್ಧಿಯನ್ನ ಕಾಣಬಹುದು.
ನಾವು ರಾಗಿ ಹಾಕೋಣ, ಸುಮ್ಮನೆ ರಾಗಿ ಬೆಳೆಯೋಣ, ಹಾಳು ಮಾಡೋಣಂಗ ಆಯ್ತು ನಮ್ಮ ಪರಿಸ್ಥಿತಿ.
ರಾಗಿ ಬೆಳೆ ಎಲ್ಲಿ ಬಂದವಣ? ಬೆಳಗಾಗಿದಾವ ಏನಾರು?
ಬೆಳಗಾಯ್ತು, ಪೂರ್ತಿ ಬೆಳಗಿದೆ. ಯಾಕೆ ಹೇಳು, ನೀರ್ ಹಾಕಿದ್ರೆ ಬೆಳಗಾಗಿದ್ದಾವೆ.
ಎಷ್ಟಿಂದ ನಿಮ್ಮ ರಾಗಿ ಬೆಳೆ?
ಆಮೇಲೆ ಒಂದು ತಿಂಗಳ ಮೇಲೆ ತಗೋ.
ತಿಂಗಳ ಮೇಲೆ. ಇನ್ನೊಂದ್ ತಿಂಗಳು ಹೋದ್ರೆ ರಾಗಿ ಗೊಬ್ಬರ ಹಾಕೋದೇ ತಪ್ಪುತ್ತೆ.
ತಪ್ಪುತ್ತೆ. ನಾವು ಹಾಕಿದ್ದು ಪ್ರಯೋಜನ ಇಲ್ಲ. ಸುಮ್ಮನೆ ನಾವು ಬೀಜ ಗೊಬ್ಬರ ತಂದು ಹಾಕಿ ಹೀರೆ ಸಿಗದ ಮೇಲೆ ಹೆಂಗ್ ಬೆಳಿತೀವಿ ನಾವು? ಮುಖ್ಯ ಬೇಕಾದ್ರೆ ಹೀರೇನೆ.
ಯೂರಿಯಾದ ಒಂದೇ ತೊಂದ್ರೆನ, ಬೇರೆ ಗೊಬ್ಬರದ ಏನಾರ ತೊಂದ್ರೆ ಐತ?
ಇಲ್ಲ ಇಲ್ಲ, ಬೀರೆ ಒಂದೇ ತೊಂದರೆ ಆಗಿರೋದು.
ಯೂರಿಯಾದ
ಹೀರೆ ಒಂದ್ ತೊಂದರೆ ಆಗಿರೋದು, ಇನ್ನು ಯಾವ್ದ್ರದ್ದಿಲ್ಲ. ಈಗ ಎಲ್ಲ ಗೊಬ್ಬರ ಸಿಗ್ತದೆ, ಈಗ ಮಾತ್ರ ಅದೇ ಬೇರೆ ಗೊಬ್ಬರ ತೊಂದರೆ ಇಲ್ಲ, ಹೀರೆ ತೊಂದರೆ ಆಗಿರೋದು. ಈಗ ನಾವು ಬಂದು ಡೈಲಿ ಖರ್ಚು ಮಾಡಿ ಹೋಗ್ತಾವಲ್ಲ, ಅದಕ್ಕೆ ಈ ಬ್ಲಾಕ್ ಮಾಡ್ತಾರಲ್ಲ ಅವ್ರು ಡಬಲ್ ದುಡ್ಡು ಕೊಟ್ಟಂಗಾಗುತ್ತೆ ತಗೊಂಡವ್ರು ನಾವು.
ಸರಿ ಅಣ್ಣ.
ಈಗ ಬಂದ್ರೆ ದಿವಸ 300 ರೂಪಾಯಿ ಹೋಗುತ್ತೆ ಖರ್ಚು, ಪೆಟ್ರೋಲ್ ಖರ್ಚು, ನಮ್ ಖರ್ಚು. ಇನ್ನು ಯಾಕೆ ಮಾಡ್ಬೇಕು ನಾವು ವ್ಯವಸಾಯನ?
ಸರಿ ಸರಿ ಸರಿ.